ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. Jnanesh tech YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಆಯುಷ್ಮಾನ್ ಕಾರ್ಡ್ನ ಯಾವ ರೀತಿ download ಮಾಡ್ಕೊಳ್ಳೋದು ಅನ್ನೋದನ್ನು ನಿಮ್ಗೆ ಹೇಳ್ಕೊಡ್ತೀನಿ. ಎಷ್ಟೋ ಜನಕ್ಕೆ ayushman card apply ಮಾಡೋದು ಗೊತ್ತಿರುತ್ತೆ, ಬಟ್ download ಮಾಡ್ಕೊಳ್ಳೋದು ಗೊತ್ತಿರಲ್ಲ. ಯಾರ್ಯಾರು ಅಪ್ಲೈ ಮಾಡ್ಕೊಂಡಿದ್ದೀರಾ, ಯಾವ ರೀತಿ ಆ ಕಾರ್ಡ್ನ download ಮಾಡ್ಕೊಳ್ಬೇಕು ಲಾಗಿನ್ ಆಗಿ ಅಂತಲೂ ನಾನು ಹೇಳ್ಕೊಡ್ತೀನಿ. ಅಷ್ಟೇ ಅಲ್ಲದೆ ಅಕಸ್ಮಾತ್ ಏನಾದರೂ ನೀವು ಆಯುಷ್ಮಾನ್ ಕಾರ್ಡಿಗೆ ಅಪ್ಲೈ ಮಾಡಿಲ್ಲ, ಇದೇ ಫಸ್ಟ್ ಟೈಮ್ ಆಯುಷ್ಮಾನ್ ಕಾರ್ಡಿಗೆ ಅಪ್ಲೈ ಮಾಡುತ್ತಾ ಇದ್ದೀರಾ ಅಂತ ಅಂದ್ಕೊಂಡ್ರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ, ಒಂದೇ ಲಿಂಕಲ್ಲಿ download ಮಾಡ್ಕೊಳ್ಳೋದು, ಅಪ್ಲಿಕೇಶನ್ ಕೂಡ ಹಾಕ್ಬೋದು. ಆ ಲಿಂಕನ್ನು ಕೊಟ್ಟಿದ್ದೀನಿ. ಅಷ್ಟೇ ಅಲ್ಲದೆ ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕು ಅನ್ನೋದು ವಿಡಿಯೋ ಲಿಂಕ್ ಕೂಡ ಕೊಟ್ಟಿರ್ತೀನಿ. ಆ ವಿಡಿಯೋನ ನೀವು ನೋಡಿಕೊಂಡು ಸಂಪೂರ್ಣವಾಗಿ ನೋಡಾದ್ಮೇಲೆ ಅಪ್ಲಿಕೇಶನ್ನ ಹಾಕಿ, ಅಪ್ಲಿಕೇಶನ್ನ ಹಾಕಾದ್ಮೇಲೆ ಯಾವ ರೀತಿ download ಮಾಡೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ಇವಾಗ ಹೇಳ್ತಾ ಇದ್ದೀನಲ್ಲ, ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಅಪ್ಲಿಕೇಶನ್ ಇನ್ನೂ ಯಾರು ಹಾಕಿಲ್ಲ, ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ಗೊತ್ತಾಗಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ವಿಡಿಯೋ ಲಿಂಕ್ ಕೂಡ ಕೊಟ್ಟಿರ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ, ಅದೇ ರೀತಿ ನೀವು ಅಪ್ಲಿಕೇಶನ್ನ ಹಾಕಿ ಅಂತ ಹೇಳ್ತಾ ಈ ವಿಡಿಯೋದಲ್ಲಿ ನಾನು ಯಾವ ರೀತಿ ಕಾರ್ಡ್ ಇದು ಆಯುಷ್ಮಾನ್ ಕಾರ್ಡ್ನ download ಮಾಡ್ಬೇಕನ್ನೋದನ್ನ ಹೇಳ್ಕೊಡ್ತೀನಿ. ಸೊ ಇವಾಗ ನಾನು ಲಿಂಕ್ ಹಾಕಿದ್ದೀನಿ ಅಂದ ತಕ್ಷಣ ಎಷ್ಟೋ ಜನ ಹೋಗ್ಬಿಟ್ಟು ಡಿಸ್ಕ್ರಿಪ್ಷನ್ ಲಿಂಕ್ ಕ್ಲಿಕ್ ಮಾಡಿ ನೀವು ನೋಡೋಕೆ ಹೋಗ್ತೀರಾ. ಸೊ ವೇಟ್ ಮಾಡಿ, ನೀವು ಹೋಗಿ ಡೈರೆಕ್ಟಾಗಿ ಲಿಂಕ್ ಓಪನ್ ಮಾಡಿ ನೋಡಿದ ತಕ್ಷಣ ನೀವು ಯಾವ ರೀತಿ download ಮಾಡ್ಕೊಳ್ಳೋದು ಅನ್ನೋದೇನು ನಿಮ್ಗೆ ಗೊತ್ತಾಗಲ್ಲ. ಈ ವಿಡಿಯೋನ ಕೊನೆವರೆಗೂ ನೋಡಿದ್ರೆ ಯಾವ ರೀತಿ download ಮಾಡ್ಕೊಳ್ಬೇಕು ಅನ್ನೋದು ಗೊತ್ತಾಗುತ್ತೆ. ಮತ್ತೆ ನೀವು ಲಿಂಕ್ ಓಪನ್ ಮಾಡೋದು, ಮತ್ತೆ ಬ್ಯಾಕ್ ಬರೋದು, ಮತ್ತೆ ನೋಡೋದು, ಸೊ ಎರಡೆರಡು ಸಲ ಟೈಮ್ ವೇಸ್ಟ್, ಎಲ್ಲ ವೇಸ್ಟ್. ಸೊ ಪೂರ್ತಿ ಕೊನೆವರೆಗೂ ವಿಡಿಯೋನ ನೋಡಿ, ವಿಡಿಯೋ ನೋಡಿದ್ರೆ ಏನು ಪ್ರಾಬ್ಲಮ್ ಆಗಲ್ಲ. ಸೊ ವಿಡಿಯೋನ ಕೊನೆವರೆಗೂ ನೋಡಿ, ವಿಡಿಯೋನ ಕೊನೆವರೆಗೂ ನೋಡಿದ್ರೆ ನಿಮ್ಗೊಂದು ಇನ್ಫಾರ್ಮೇಷನ್ ಸಿಗುತ್ತೆ. ಆಮೇಲೆ ನೀವು ಪದೇ ಪದೇ ವಿಡಿಯೋ ನೋಡ್ಬೇಕಂತ ಇರಲ್ಲ, ಒಂದು ಸಲ ನೋಡಿಬಿಟ್ರೆ ಸಾಕು. ಕೊನೆವರೆಗೂ ಒಂದು ಸಲ ವಿಡಿಯೋ ನೋಡಿದ್ರೆ ನೀವು ಆಯುಷ್ಮಾನ್ ಕಾರ್ಡ್ನ ಈಸಿಯಾಗಿ ನೀವೇ download ಮಾಡ್ಕೊಳ್ಬೋದು. ಒಂದು ಸಲ download ಮಾಡಿಕೊಂಡ್ರೆ ನಿಮಗೆ ರೂಢಿ ಆಗುತ್ತೆ. ಸೊ ಅದಕ್ಕೋಸ್ಕರ ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಇದ್ದೀನಿ. ಯಾರು ಹೊಸಬ್ರು ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಕ್ಕಂತ ಅಂದರೆ ನಾನು ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಗೌರ್ಮೆಂಟ್ ಜಾಬಿಂದ ಅಪ್ಡೇಟ್ ಆಗಲಿ, ಸ್ಕಾಲರ್ಶಿಪ್ಪಿಂದ ಆಗಲಿ, ಸರ್ಕಾರಿ ಇನ್ನಿತರ ಸೇವೆಗಳಾಗಲಿ, ಅದೇ ರೀತಿ ಅಪ್ಲಿಕೇಶನ್ಗಳು ಹಾಕೋದಾಗಲಿ, ಇವಾಗ ನಾನು ಈ ರೀತಿ ಅಪ್ಲಿಕೇಶನ್ಗಳನ್ನ ಹಾಕೋದೆಲ್ಲ ಪ್ರತಿಯೊಂದನ್ನು ಕೂಡ ನಾನು ಈ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಅದಕ್ಕೋಸ್ಕರ ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ ಆದಷ್ಟು ಅಂತ ಹೇಳ್ತಾ ಇದನ್ನು ಯಾವ ರೀತಿ download ಮಾಡ್ಕೊಳ್ಳೋದಂತ ಹೇಳ್ಕೊಡ್ತೀನಿ. ಓಕೆ ಬನ್ನಿ ಫ್ರೆಂಡ್ಸ್, let's go. Friends, ಫಸ್ಟಿಗೆ ನಿಮ್ಮ ಫೋನ್ ಅಥವಾ ಸಿಸ್ಟಮ್ನಲ್ಲಿ ಕ್ರೋಮ್ ಬ್ರೌಸರ್ ಅಥವಾ ಯಾವ್ದಾದ್ರು ಒಂದು ನಿಮಗೆ ಕಾಯಂ ಯೂಸ್ ಮಾಡೋ ಒಂದು ಬ್ರೌಸರ್ ಓಪನ್ ಮಾಡಿ. ನಾನು ಡಿಸ್ಕ್ರಿಪ್ಷನಲ್ಲಿ ಆಲ್ರೆಡಿ ಲಿಂಕ್ ಕೊಟ್ಟಿದ್ದೀನಿ. ಸೊ ಆ ಲಿಂಕನ್ನು ಕಾಪಿ ಮಾಡಿಕೊಂಡು ಪೇಸ್ಟ್ ಮಾಡಿ, ಇಲ್ಲ ಅದು ಕ್ಲಿಕ್ ಮಾಡಿದ್ರೆ ಡೈರೆಕ್ಟಾಗಿ ಓಪನ್ ಆಗುತ್ತೆ. ಹಾಗಂತ ನೀವು ಈಗಲೇ ಓಪನ್ ಮಾಡಬೇಡಿ, ವಿಡಿಯೋ ಎಲ್ಲ ಪೂರ್ತಿ ನೋಡಿ ಆಮೇಲೆ ಓಪನ್ ಮಾಡಿ. ಇವಾಗ ಓಪನ್ ಮಾಡಿದ್ರೆ ಬ್ಯಾಕ್ ಬಂದು ಮತ್ತೆ ನೋಡಲಿಕ್ಕಾಗಲ್ಲ. ಸೊ ಡಿಸ್ಕ್ರಿಪ್ಷನಲ್ಲಿರೋ ಕೊಟ್ಟಿರೋ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಆಟೋಮೆಟಿಕ್ಲಿ ಯಾವ ರೀತಿ ಪೋರ್ಟಲ್ ಓಪನ್ ಆಗುತ್ತೆ ಅಂತ ಹೇಳ್ತೀನಿ. ಸೊ ಈ ರೀತಿ ಪೋರ್ಟಲ್ ಇವಾಗ ನೋಡ್ತಿದ್ದೀರಲ್ವ, ಈ ರೀತಿ ಪೋರ್ಟಲ್ ಓಪನ್ ಆಗುತ್ತೆ. ಸೊ ಪೂರ್ತಿನ ವಿಡಿಯೋನ ಪೂರ್ತಿ ಕೊನೆವರೆಗೂ ನೋಡಿ, ಆಮೇಲೆ ನೀವು ನಾನು ಹೇಳಿರೋ ಥರ ಪ್ರೊಸೆಸ್ ಮಾಡಿ. ಈ ರೀತಿ ಓಪನ್ ಆದಾಗ ಫಸ್ಟಿಗೆ ಆಧಾರ್ ಕಾರ್ಡಲ್ಲಿರೋ ಫೋನ್ ನಂಬರ್ ಕೇಳುತ್ತೆ. ಸೊ ಆಧಾರ್ ಕಾರ್ಡಲ್ಲಿರೋ ಫೋನ್ ನಂಬರ್ನ ನೀವು ಈ ರೀತಿ ಇಲ್ಲಿ ಎಂಟ್ರಿ ಮಾಡಿ ವೆರಿಫೈ ಅಂತ ಕೊಡಬೇಕು. ವೆರಿಫೈ ಅಂತ ಕೊಟ್ಟ ತಕ್ಷಣ ನಿಮ್ಮ ಫೋನಿಗೆ ಒಂದು OTP ಬರುತ್ತೆ.
ಆ OTPನ ನೀವು ಹಾಕಬೇಕಾಗಿರುತ್ತೆ. ಫೋನಿಗೆ ಬಂದಿರೋ OTPನ ಮಿಸ್ಟೇಕ್ ಇಲ್ಲದೆ OTPನ ಹಾಕಬೇಕಾಗತ್ತೆ. ಬೈ ಮಿಸ್ಟೇಕ್ ನೀವು ಏನಾದ್ರು ಮಿಸ್ಟೇಕ್ ಮಾಡಿ OTP ಹಾಕಿದ್ರೆ ಅದು ಲಾಗಿನ್ ಆಗಲ್ಲ. ಸ್ವಲ್ಪ ಕೆಲವೊಂದು ಸಲ OTPಗಳೆಲ್ಲ ಲೇಟಾಗಿ ಬರುತ್ತೆ, ಅಲ್ಲಿವರೆಗೂ ಸ್ವಲ್ಪ ವೇಟ್ ಮಾಡಿ. ಏನಕ್ಕೆ ಬಂದಿಲ್ಲ, ಏನಾದರೂ ಪ್ರಾಬ್ಲಮ್ ಅಂತ ನೀವು ಸ್ವಲ್ಪ ಏನಂದರೆ ಇನ್ನೂ ಬ್ಯಾಕ್ ಬರೋದು, ರಿಫ್ರೆಶ್ ಕೊಡೋದೆಲ್ಲ ಮಾಡ್ತೀರಿ. ಆ ರೀತಿ ಮಾಡ್ಲಿಕ್ಕೆ ಹೋಗಬೇಡಿ. ಸೊ ಸ್ವಲ್ಪ ವೇಟ್ ಮಾಡಿದ ತಕ್ಷಣ OTP ಬರುತ್ತೆ, NHA ಅಂತ ಬರುತ್ತೆ OTP. ಅದರಲ್ಲಿ ಬಂದಿರೋ 6 ಡಿಜಿಟ್ ನಂಬರ್ OTPನ ಹಾಕಿ. ಹಾಕಾದ ತಕ್ಷಣ ಕೆಳಗಡೆ ಕ್ಯಾಪ್ಚರ್ ಕೋಡ್ ಕಾಣುತ್ತೆ ನೋಡಿ. ಆ ಕ್ಯಾಪ್ಚರ್ ಕೋಡ್ ಮೇಲೆ ಜಸ್ಟು ನೀವು ಕ್ಯಾಪ್ಚರ್ ಕೋಡ್ನ ಸರಿಯಾಗಿ ನೋಡ್ಕೊಳ್ಳಿ. ಸರಿಯಾಗಿ ನೋಡ್ಕೊಂಡು ಅದೇ ರೀತಿ ಟೈಪ್ ಮಾಡಿ. ಕ್ಯಾಪ್ಚರ್ ಕೋಡ್ನ ಟೈಪ್ ಮಾಡಿ ಲಾಗಿನ್ ಕೊಟ್ಬಿಡಿ. ಲಾಗಿನ್ ಕೊಟ್ಟ ತಕ್ಷಣ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಫಸ್ಟಿಗೆ ಏನು ಸ್ಕೀಮ್ ಕಾಣ್ತಿದೆ ಅಲ್ವಾ, ಅದನ್ನು ಏನೂ ಚೇಂಜ್ ಮಾಡಬೇಡಿ. ಸೆಕೆಂಡ್ ಏನು ಕಾಣಿಸ್ತಿದೆ ಅಲ್ವಾ ಸ್ಟೇಟು, ಅಲ್ಲಿ ನಮ್ಮ ಸ್ಟೇಟ್ ಕರ್ನಾಟಕ ಅಂತ ಇದೆ ಅಲ್ವಾ, ಸೊ ನಮ್ಮ ಸ್ಟೇಟ್ ಕರ್ನಾಟಕನ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ಕರ್ನಾಟಕನ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಸಬ್ ಸ್ಕೀಮ್ ಕಾಣಿಸುತ್ತೆ. ಇದನ್ನು ಮಾತ್ರ ಸರಿಯಾಗಿ ನೆನ್ಪಿಟ್ಕೊಳ್ಳಿ. ಇದನ್ನು ಮಾತ್ರ ಕುಟುಂಬ ಅಂತಲೇ ತೊಗೊಳ್ಳಿ, ಮತ್ತು ಯಾವುದೂ ಚೇಂಜ್ ಮಾಡಬೇಡಿ. ಬೇರೆ ಯಾವ್ದಾರು ಹಾಕಿದ್ರೆ ಬರಲ್ಲ ಡಾಟಾ. ಸೊ ಆಮೇಲೆ ನಿಮ್ಮ ಡಿಸ್ಟಿಕ್ ಯಾವುದಿದೆ, ನಿಮ್ಮ ಡಿಸ್ಟಿಕ್ಗಳನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನನ್ನ ಡಿಸ್ಟಿಕ್ನ ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಅದೇ ರೀತಿ ನಿಮ್ಮ ಡಿಸ್ಟಿಕ್ ಯಾವ್ದು ಬರುತ್ತೆ, ಆ ಡಿಸ್ಟಿಕ್ಗಳನ್ನು ಸರಿಯಾಗಿ ನೋಡಿಕೊಂಡು ನಿಮ್ಮ ಡಿಸ್ಟಿಕ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ತದನಂತರ ಆಧಾರ್ ಕಾರ್ಡ್ ಅಂತ ಇರುತ್ತೆ, ಆಧಾರ್ ಕಾರ್ಡ್ ಮೇಲೆ ಸೆಲೆಕ್ಟ್ ಮಾಡ್ಕೊಳ್ಳಿ. ಫ್ಯಾಮಿಲಿ ID ಹಾಕಬೇಡಿ, ಇಲ್ಲಿ ಆಧಾರ್ ಕಾರ್ಡ್ ಅಂತ ಹಾಕಿ. ಆಧಾರ್ ಕಾರ್ಡಲ್ಲಿ ಆಧಾರ್ ಕಾರ್ಡ್ 12 ಡಿಜಿಟ್ ನಂಬರ್ ಇರುತ್ತಲ್ವ, ಫೋನ್ ನಂಬರ್ ಅಲ್ಲ, Aadhaar card number. So Aadhaar card ನಂಬರ್ನ ಹಾಕಿ ಕೆಳಗೆ ಸೈಡಿಗೆ ಸರ್ಚ್, ರೈಟ್ ಸೈಡಲ್ಲಿ ಸರ್ಚ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು. ನೀವು ಏನು ಹಾಕಿರ್ತೀರಲ್ವ ಇವಾಗ ಆಯುಷ್ಮಾನ್ ಕಾರ್ಡಿಗೆ ಅಪ್ಲಿಕೇಶನ್ ಯಾರ್ದಾರ್ದು ಹಾಕಿದ್ದೀರಲ್ವ ಅವ್ರದ್ದೆಲ್ಲನೂ ಅಪ್ರೂವ್ಡ್ ಆಗಿ ಬಂದಿರುತ್ತೆ. ಸೊ ಲಾಸ್ಟಿಗೆ ನೀವು ನೋಡ್ಬೋದು, ಲಾಸ್ಟಿಗೆ download ಅನ್ನೋ ಆಪ್ಷನ್ ಕಾಣಿಸುತ್ತೆ. ಸೊ ಯಾರ್ಯಾರ ಹೆಸರೆಲ್ಲ ಕಾಣಿಸುತ್ತೆ, ಅಪ್ರೂವ್ಡ್ ಆಗಿರೋದೆಲ್ಲ ಕಾಣಿಸುತ್ತೆ. ಜಸ್ಟ್ download ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಲಾಸ್ಟ್ ಆಪ್ಷನು, ಆ ಯಾರ್ದು ಬೇಕಲ್ವ ಅವ್ರದ್ದು ಅದ್ರ ಮೇಲೆ download ಮೇಲೆ ಕ್ಲಿಕ್ ಮಾಡ್ಬೇಕು ನೀವು. ಸೊ ನೀವು ನೋಡ್ಕೊಳ್ಳಿ, ನಿಮ್ಗೆ ಯಾವ ಹೆಸರು ನಿಮ್ಮ ಫ್ಯಾಮಿಲಿದಲ್ಲಿ download ಮಾಡಬೇಕು, ಅದ್ರ ಮೇಲೆ ಜಸ್ಟ್ ಕ್ಲಿಕ್ ಮಾಡಿದ್ರೆ ಸಾಕು. ಕ್ಲಿಕ್ ಮಾಡಿದ ತಕ್ಷಣ ಆಟೋಮೆಟಿಕ್ಲಿ ಈ ರೀತಿ ಓಪನ್ ಆಗುತ್ತೆ. ಇಲ್ಲೂ ಕೂಡ Aadhaar card number 12 digit number Aadhaar card ನಂಬರ್ನೇ ಹಾಕಿ, ಆಧಾರ್ ಕಾರ್ಡ್ ನಂಬರ್ ಹಾಕಿ ವೆರಿಫೈ ಕೊಟ್ಟು ಇಲ್ಲ ಈ ರೀತಿ ಓಪನ್ ಆಗುತ್ತೆ. ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ಅಲೋ ಅಂತ ಕೊಡಿ. ಆಮೇಲೆ ಇಲ್ಲಿ ಆಧಾರ್ OTP ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಟೋಮೆಟಿಕ್ಲಿ ಮೊಬೈಲ್ಗೆ 2 ಮೆಸೇಜ್ ಬರುತ್ತೆ. ಸ್ವಲ್ಪ ಲೇಟ್ ಆಗುತ್ತೆ ಬರಲಿಕ್ಕೆ ಮೆಸೇಜ್, ಸ್ವಲ್ಪ ವೇಟ್ ಮಾಡಿ. NH ಅಂತ ಬರುತ್ತೆ, ಆಧಾರ್ ಅಂತ ಬರುತ್ತೆ. NH second option NH ಇದ್ದಲ್ಲಿ NH ಹಾಕಿ, ಆಧಾರ್ OTP ಕೇಳಿದಲ್ಲಿ ಆಧಾರ್ OTP ಹಾಕಿ 2 OTP ಬರುತ್ತೆ. ಸೊ ಇಲ್ಲೇ ಎಷ್ಟೋ ಜನ ಕನ್ಫ್ಯೂಸ್ ಮಾಡ್ಕೊಳ್ತೀರಾ OTP ಹಾಕೋದ್ರಲ್ಲೇ. ಯಾವುದೇ ಕಾರಣಕ್ಕೂ OTPನ ಕನ್ಫ್ಯೂಸ್ ಮಾಡ್ಕೊಳ್ಳದೆ ಸರಿಯಾಗಿ OTP ಹಾಕಿ, ಆಧಾರ್ ಕಾರ್ಡ್ ಆ OTP ಇದ್ದಲ್ಲಿ ಆಧಾರ್ ಕಾರ್ಡ್ದು ಹಾಕಿ, NH ಅಂತ ಕೇಳಿದಲ್ಲಿ ಹಾಕಿ, ನೀವು ಅಥೆಂಟಿಕೇಟ್ ಅಂತ ಕೊಟ್ಬಿಟ್ರೆ ಸಾಕು. ಆಟೋಮೆಟಿಕ್ಲಿ ನಿಮ್ಗೆ ಯಾರು ಕಾರ್ಡ್ ಬೇಕಲ್ಲ ಫ್ಯಾಮಿಲಿದಲ್ಲಿ ಇಷ್ಟು ಜನದ ಹೆಸರೆಲ್ಲ ಓಪನ್ ಆಗುತ್ತೆ. ಸೊ ನಿಮಗೆ ಯಾವುದು ಬೇಕಲ್ವ, ಯಾರ ಹೆಸರಲ್ಲಿ ಬೇಕಲ್ವ ನಿಮ್ಮ ಫ್ಯಾಮಿಲಿದಲ್ಲಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಜಸ್ಟ್ ಕ್ಲಿಕ್ ಮಾಡ್ಕೊಂಡ ತಕ್ಷಣ ಆಟೋಮೆಟಿಕ್ಲಿ ID card ಅಂದರೆ Ayushman card generate ಆಗುತ್ತೆ. ಲೆಫ್ಟ್ ಸೈಡಲ್ಲಿ ನೋಡ್ಕೊಳ್ಬೋದು. ಆಮೇಲೆ ರೈಟ್ ಸೈಡಿಗೆ ಕೆಳಗಡೆ download ಬಟನ್ ಕಾಣಿಸುತ್ತೆ.
ನೀವು download ಮಾಡ್ಕೊಳ್ಬೋದು. PDF ಮೂಲಕ ಅದು download ಆಗಿರುತ್ತೆ. ಜಸ್ಟು ನೀವು ಎಲ್ಲ ಸರಿಯಾಗಿದೆ, ಯಾರ್ದು ಬೇಕು ನೋಡಿಕೊಂಡು ರೈಟ್ ಸೈಡ್ download ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, ಈ ರೀತಿ ಸಕ್ಸಸ್ಫುಲಿ download ಅಂತ ಬರುತ್ತೆ. ಸೊ ಇವಾಗ ನಿಮಗೆ ಕ್ರೋಮ್ ಬ್ರೌಸರ್ನಲ್ಲಿ download ಆಗಿತ್ತೆ, ಅದನ್ನು ಓಪನ್ ಮಾಡಿ ಕೂಡ ನೋಡ್ಬೋದು. ಅದನ್ನು ಸೇವ್ ಮಾಡಿ ಇಟ್ಕೊಳ್ಳಿ, ನಿಮಗೆ ಬೇಕಿದ್ರೆ ಪ್ರಿಂಟ್ ತೆಗೆದು ಕಾರ್ಡ್ ಮಾಡಿ ಇಟ್ಕೊಳ್ಳಿ. ಇಷ್ಟೇ ಫ್ರೆಂಡ್ಸ್, ತುಂಬ ಸಿಂಪಲ್ ಆಗಿದೆ, ಏನು ಜಾಸ್ತಿ ಇದಕ್ಕೆ ಜಂಜಾಟ ಇಲ್ಲ, ತುಂಬ ಈಸಿ ಮೆಥಡ್ ಅಂತ ಹೇಳ್ತೀನಿ. ಈ ರೀತಿ ನಿಮಗೆ ಲಿಂಕ್ ಎಲ್ಲ ಕೊಟ್ಟು ಇಲ್ಲ, ಲಿಂಕ್ ಎಲ್ಲ ಕೊಟ್ಟು download ಮಾಡೋದು ಯಾರೂ ಹೇಳ್ಕೊಡಲ್ಲ, ಜಸ್ಟ್ ಹೇಳ್ಕೊಡ್ತಾರೆ. ಬಟ್ ನಾನು ಲಿಂಕ್ ಎಲ್ಲ ಕೊಟ್ಟಿದ್ದೀನಿ, ಅದಕ್ಕೋಸ್ಕರ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನಾದರೂ ಡೌಟ್ ಇದ್ದರೆ ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ. ಮತ್ತು ನಾನು ಒಳ್ಳೊಳ್ಳೆ ವಿಡಿಯೋಗಳನ್ನ ಜಾಬಿಂದು, ಸ್ಕಾಲರ್ಶಿಪ್ಪಿಂದ ಹಾಗೂ ಇನ್ನಿತರ ಸರ್ಕಾರಿ ಸೇವೆಗಳದ್ದು ಅಪ್ಡೇಟ್ ಮಾಡ್ತಾ ಇರ್ತೀನಿ. ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಒಳ್ಳೆ ಒಳ್ಳೆ ವಿಡಿಯೋಗಳನ್ನ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಮತ್ತೆ ಒಳ್ಳೊಳ್ಳೆ ವಿಡಿಯೋ ಮೂಲಕ ಬರ್ತೀನಿ. Okay, thank you friends, bye.